ಎಲ್ರಿಗೂ ನಮಸ್ಕಾರ. ಇಂದಿನ ಸನಾತನ ಋಷಿ ಪರಂಪರೆಯಲ್ಲಿ ಶಾಂಡಿಲ್ಯ ಮಹರ್ಷಿಯ ಬಗ್ಗೆ ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ. ಅದರದೇ ಒಂದು ಮುಂದುವರಿದ ಭಾಗವನ್ನು ಈಗ ಹೇಳ್ತಾ ಇದ್ದೇನೆ. ಧಾನ್ಯ ಮಾಲಿನಿಯ ಶಾಪ ಅಂತ್ಯವಾಗಿರ್ತಕ್ಕಂಥದ್ದನ್ನು ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ. ಶಾಂಡಿಲ್ಯ ಋಷಿಯ ದಿವ್ಯ ದೃಷ್ಟಿ ಹೇಗಿತ್ತು ಅನ್ನೋದನ್ನು ಹೇಳ್ತೇನೆ. ಹಿಂದೆ ಏನಾಗಿತ್ತು ಅಂದರೆ, ಸತ್ಯರಥ ಅಂತಕ್ಕಂಥ ಒಬ್ಬ ರಾಜ, ಅವನು ವಿದರ್ಭ ದೇಶವನ್ನು ಆಳ್ತಾ ಇರ್ತಾನೆ. ಕೀರ್ತಿವಂತ, ಧರ್ಮನಿರತ, ಬಹಳ ತುಂಬ ಚೆನ್ನಾಗಿ ನಿಯಮಬದ್ಧನಾಗಿ ಪ್ರಜಾಪಾಲನೆಯನ್ನು ಮಾಡ್ತಿರ್ತಾನೆ. ತುಂಬ ವರ್ಷಗಳ ಕಾಲ ಮಾಡ್ತಿರ್ತಾನೆ. ಹೀಗಿರಬೇಕಾದ್ರೆ ಒಂದು ದಿವಸ ಏನಾಗುತ್ತೆ, ಶತ್ರು ಸೈನ್ಯ ದಂಡೆತ್ತು ಬರುತ್ತೆ. ಸರಿ, ಸತ್ಯರಥನು ಸೈನ್ಯ ಸಮೇತನಾಗಿ ಅವರನ್ನು ಎದುರಿಸಲಿಕ್ಕೆ ಅಂತ ಹೋರಾಡ್ತಾನೆ. ಆದರೂ ಅವನು ಶತ್ರುಗಳನ್ನು ಜಯಿಸಲಿಕ್ಕೆ ಆಗಲಿಲ್ಲ, ಅವನ ಕೈಲಿ ಅಸಾಧ್ಯವಾಗೋಯ್ತು. ಅಷ್ಟು ಪ್ರಬಲವಾಗಿದ್ದರು ಶತ್ರುಗಳು. ದುರ್ಮರ್ಷಣ ಅನ್ನೋ ರಾಜನಿಂದ ಅವನು ಸತ್ತೋಗ್ಬೇಕಾಗಿ ಸತ್ತೋಗ್ಬಿಡ್ತಾನೆ ಸತ್ಯರಥ. ಹೀಗೆ ಅವನು ವೀರಮರಣವನ್ನು ಹೊಂದಿದ ನಂತರ ಸೈನಿಕರ ಗುಂಪೆಲ್ಲ ಚೆಲ್ಲಾಪಿಲ್ಲಿಯಾಗಿ ಓಡ್ ಹೋಗ್ಬಿಡುತ್ತೆ. ಯಾಕೆ, ರಾಜನೇ ಹೋದ್ಮೇಲೆ ಇನ್ನು ಸೈನಿಕರೇನು ಹೊಟ್ಟೋಗ್ತಾರೆ. ಆಗ ವೈರಿಗಳು ವಿದರ್ಭ ದೇಶವನ್ನು ಆಕ್ರಮಿಸ್ತಾರೆ. ಆ ಸಮಯದಲ್ಲಿ ಏನಾಗುತ್ತೆ, ಒಡೆಯನೇ ಇಲ್ಲ ಆ ಭೂಮಿಗೆ, ಒಂದು ಅವ್ಯವಸ್ಥೆ ಆಗೋಗ್ಬಿಟ್ಟಿರುತ್ತೆ. ಅಬಾಲ ವೃದ್ಧರೆಲ್ಲರೂ ಕೂಡ ಎಲ್ಲರೂ ನೆಮ್ಮದಿ ಇಲ್ಲದೆ ಬಹಳ ತಳಮಳಗೊಂಡಿರ್ತಾರೆ. ಯಾರನ್ನ ನಾವು ಉನ್ನತಾಧಿಕಾರಿ ಮಾಡಬೇಕು ಅನ್ನೋ ಒಂದು ಗೊಂದಲ ಅವರಲ್ಲಿ ಶುರುವಾಗುತ್ತೆ. ಕೋಲಾಹಲ ಜಾಸ್ತಿಯಾಗಿ ನಗರವೇ ಅಲ್ಲೋಲ ಕಲ್ಲೋಲವಾಗ್ಬಿಟ್ಟಿರುತ್ತೆ. ಆಗ ಸತ್ಯರಥನ ಪತ್ನಿ ಗರ್ಭಿಣಿಯಾಗಿರ್ತಾಳೆ. ಸುಕೋಮಲಿಯಾಗಿರ್ತಕ್ಕಂಥ ಅವಳು ಹೊರ ಪ್ರಪಂಚವನ್ನು ಅರಿಯದ ಮುಗ್ಧೆ ಆಗಿರ್ತಾಳೆ ಪಾಪ ಅವಳು. ಅಂತಃಪುರದಲ್ಲಿದ್ದರೆ ಪ್ರಮಾದ ಉಂಟಾಗೋದು ಗ್ಯಾರಂಟಿ ಅಂದ್ಕೊಂಡು ರಹಸ್ಯ ಮಾರ್ಗದ ಮೂಲಕ ಒಂದು ಕಾಡನ್ನು ಸೇರ್ಕೊಂಡ್ಬಿಡ್ತಾಳೆ ಅವಳು. ಯಾಕೆಂದರೆ ಇಲ್ಲಿ ವೈರಿಗಳೆಲ್ಲ ಅಟ್ಯಾಕ್ ಮಾಡಿಬಿಟ್ಟಿದಾರಲ್ಲ, ಅದಕ್ಕೋಸ್ಕರ ಅವಳು ಒಂದು ಗುಪ್ತ ಮಾರ್ಗದಲ್ಲಿ ಹೊರಟೋಗ್ತಾಳೆ ಅವಳು ಕಾಡಿಗೆ. ಅಲ್ಲೊಂದು ಕಾಡಿನಲ್ಲಿ ಒಂದು ಸರೋವರ ಕಾಣಿಸುತ್ತೆ. ಅದರ ದಡದ ಒಂದು ಮರದ ನೆರಳಿನಲ್ಲಿ ವಿಶ್ರಾಂತಿ ಪಡೀತಾಳೆ. ಸ್ವಲ್ಪ ಸಮಯಕ್ಕೆ ಅವಳಿಗೆ ಪ್ರಸವ ವೇದನೆ ಶುರುವಾಗುತ್ತೆ. ಒಬ್ಬ ಮಗನ ಪಡೀತಾಳೆ. ಅವಳಿಗೆ ಪಾಪ ಮಗ ಎಲ್ಲ ಮಗು ಹುಟ್ಟುತ್ತೆ. ತುಂಬ ಬಾಯಾರಿಕೆ ಆಗುತ್ತೆ. ಎಲೆಗಳನ್ನೇ ಹಾಸಿಗೆ ಥರ ರೆಡಿ ಮಾಡಿಕೊಂಡು ಆ ಮಗುನ ಮಲಗಿಸ್ಬಿಟ್ಟು ಸರೋವರಕ್ಕೆ ಹೋಗಿ ಇಳಿತಾಳೆ. ಆ ಕ್ಷಣದಲ್ಲೇ ದೊಡ್ಡ ಗಾತ್ರದ ಒಂದು ಮೊಸಳೆ ಅವಳ ಕಾಲನ್ನು ಹಿಡಿದ್ಬಿಟ್ಟು ಎಳೆದುಕೊಂಡು ಹೋಗಿ ನುಂಗೇ ಬಿಡುತ್ತೆ. ಇತ್ಲ ಕಡೆ ಮರದ ಕೆಳಗಡೆ ಮಲಗಿತ್ತಲ್ಲ ಮಗು, ಅದಕ್ಕೆ ಹಾಲಿಲ್ಲ ಏನಿಲ್ಲ, ಹಸು ಬಾಧೆ ತಾಳಕ್ಕೆ ಹಾಗೆ ಜೋರಾಗಿ ಅಳಕ್ಕೆ ಶುರು ಮಾಡತ್ತೆ. ಆ ಸಮಯಕ್ಕೆ ಸರಿಯಾಗಿ ಒಂದು ವರ್ಷದ ಮಗುವನ್ನು ಎತ್ಕೊಂಡಿರ್ತಕ್ಕಂತಹ ಉಮಾ ಅಂತಕ್ಕಂಥ ಬ್ರಾಹ್ಮಣ ಸ್ತ್ರೀ ಭಿಕ್ಷಾಟನೆ ಮಾಡ್ತಾ ಮಾಡ್ತಾ ಊರೂರು ಅಲಿತಾ ಅಲ್ಲಿಗೆ ಬರ್ತಾಳೆ. ಆ ಮಗು ಅಳೋದನ್ನು ಕೇಳಿಸ್ಕೋತಾಳೆ. ದೈವ ಸಂಕಲ್ಪವೋ ಅನ್ನೋ ಹಾಗೆ ತೇಜೋವಂತನಾಗಿರ್ತಕ್ಕಂತಹ ರಾಜಲಕ್ಷಣಗಳಿಂದ ಒಪ್ತಾ ಇರ್ತಕ್ಕಂಥ ಮಗುವನ್ನು ನೋಡಿ ಅವಳಿಗೆ ಆಶ್ಚರ್ಯ ಆಗುತ್ತೆ. ಆ ಎಳೆ ಕೂಸನ್ನು ಬಿಟ್ಟು ಹೋಗೋಕ್ಕೆ ಮನಸ್ಸೇ ಬರಲಿಲ್ಲ. ಅಯ್ಯೋ, ಈ ಕಂದ ಯಾರ ವಂಶದ ಮಗುವೋ, ಯಾವ ತಾಯಿ ಹೆತ್ತ ಮಗುವೋ, ಏನು ಮಾಡಲಿ, ನನಗೇನು ಗೊತ್ತಾಗ್ತಾ ಇಲ್ವಲ್ಲ ಅಂತ ಪಾಪ ಒದ್ದಾಡ್ತಾಳೆ. ಸರಿ, ಏನು ಮಾಡಬೇಕು ಅಂತಲೂ ಅವಳಿಗೆ ಗೊತ್ತಾಗಲ್ಲ. ಸುಮ್ಮನೆ ಆ ಮಗುವಿನ ಪಕ್ಕ ಕೂತ್ಕೊಂಡಿದ್ದಾಗ ಅದೇ ದಾರಿಯಲ್ಲಿ ಒಬ್ಬ ಭಿಕ್ಷುಕ ಹೋಗ್ತಿರ್ತಾನಲ್ಲ, ಅವನು ಬಂದ್ಬಿಟ್ಟು, ತಾಯಿ ನೀನು ಸಂದೇಹ ಪಡಬೇಡ, ಈ ಮಗುವನ್ನು ಕರ್ಕೊಂಡು ಹೋಗಿ ಪೋಷಣೆ ಮಾಡು, ನಿನಗೆ ಒಳ್ಳೇದಾಗತ್ತೆ ಅಂತ ಹೇಳಿ ಹೊಟ್ಟೋಗ್ತಾನೆ. ಆಗ ಆ ಬ್ರಾಹ್ಮಣ ಸ್ತ್ರೀಯ ಮಗುವನ್ನು ಎತ್ಕೊಂಡು ತನ್ನೂರು ಏಕಚಕ್ರಪುರ ಅಲ್ಲಿಗೆ ಹೋಗ್ತಾಳೆ. ತನ್ನ ಮನೆಯಲ್ಲಿ ತನ್ನ ಕುಮಾರ ಹಾಗೂ ಈ ಮಗು ಇಬ್ರಿಗೂ ಹಾಲು ಕೊಟ್ಕೊಂಡು ಸಾಕ್ತಾ ಇರ್ತಾಳೆ. ಇಬ್ಬರನ್ನು ಪಕ್ಕ ಮಗ್ಲಲ್ಲಿ ಮಲಗಿಸ್ಕೊಂಡು ನೋಡ್ಕೋತಿರ್ತಾಳೆ. ಸರಿ, ಅವರಿಬ್ಬರು ಬೆಳೆದು ದೊಡ್ಡವರಾಗ್ತಾರೆ. ಆ ಗ್ರಾಮದಲ್ಲಿರ್ತಕ್ಕಂತಹ ಬ್ರಾಹ್ಮಣ ಮುಖ್ಯರಿಬ್ಬರು ಈ ಬಾಲಕರಿಗೆ ಉಪನಯನಾದಿ ಸಂಸ್ಕಾರಗಳನ್ನು ಮಾಡ್ತಾರೆ. ಅವರಿಬ್ಬರು ಕಂಕುಳಲ್ಲಿ ಜೋಳಿಗೆಗಳನ್ನು ಹಾಕ್ಕೊಂಡು ಹಣೆಯಲ್ಲಿ ವಿಭೂತಿ ಇಟ್ಕೊಂಡು ಭಿಕ್ಷಾಟನೆ ಮಾಡ್ತಿರ್ತಾರೆ. ಒಂದು ದಿವಸ ತಾಯಿ ಜೊತೆಯಲ್ಲಿ ಹೋಗ್ತಿರ್ಬೇಕಾದ್ರೆ ವಿಧಿ ಪ್ರೇರಣೆಯಿಂದ ಒಂದು ಶಿವಾಲಯವನ್ನು ಹೋಗ್ತಾರೆ. ಅವತ್ತು ಶಿವರಾತ್ರಿ ಆಗಿರುತ್ತೆ. ಈಶ್ವರನಿಗೆ ಅರ್ಚನೆ ಆದಿ ಮುಂತಾದವುಗಳೆಲ್ಲ ಅಭಿಷೇಕಗಳೆಲ್ಲ ನಡೀತಾ ಇರ್ತವೆ. ಸರಿ, ಬಹಳ ಗ್ರ್ಯಾಂಡಾಗಿ ನಡೀತಾ ಇರುತ್ತೆ, ಖುಷಿಯಾಗುತ್ತೆ, ಕಣ್ತುಂಬ ನೋಡ್ತಾ ಕೂತ್ಕೊಂಡ್ಬಿಡ್ತಾರೆ ಅವರೆಲ್ಲರೂ. ಆಗ ಮಾಂಡವ್ಯ ಮುಂತಾದ ಮಹಾ ಮುನಿಗಳು ಸಭಾಮಧ್ಯದಲ್ಲಿ ಬಂದು ಮಾರ್ಥಾಂಡನಂತೆ ಶಿವನ ಧ್ಯಾನದಲ್ಲಿ ತತ್ಪರರಾಗಿ ಸಮಸ್ತ ಕಲ್ಮಶಗಳನ್ನು ತೊಲಗಿಸ್ತಕ್ಕಂತಹ ಲೋಕವಿಖ್ಯಾತರಾಗಿರ್ತಕ್ಕಂಥ ಶಾಂಡಿಲ್ಯ ಮುನಿಯನ್ನು ನೋಡ್ತಾರೆ ಆ ಒಂದು ಇದರಲ್ಲಿ. ಆಗ ಈ ಶಾಂಡಿಲ್ಯ ಬಂದಿದ್ದಾರಲ್ವ, ಅವರು ಏನು ಮಾಡ್ತಾರೆ, ಈ ಹುಡುಗರನ್ನ ನೋಡ್ತಾರೆ. ಆ ಹುಡುಗರು ಬಂದು ಕೂತಿರ್ತಾರಲ್ಲ, ಅವರಿಬ್ಬರನ್ನು ನೋಡ್ತಾರೆ, ಶಾಂಡಿಲ್ಯ ಮುನಿಗಳು ನೋಡ್ತಾರೆ. ನೋಡಿದಾಗ ತನ್ನ ಶಿಷ್ಯವೃಂದವನ್ನು ನೋಡಿಬಿಟ್ಟು, ಅಹೋ ದೈವಗತಿ ಅತ್ಯಂತ ವಿಚಿತ್ರವಲ್ಲವೇ, ಮಹಾರಾಜನ ಕುಮಾರನಾದ ಈ ಬಾಲಕನು ಪಾಪ ಆ ತಾಯಿ ಈ ತಾಯಿಯನ್ನೇ ತನ್ನ ಹೆತ್ತಾಯಿ ಅಂತ ಹೇಳಿ ಭಾವನೆ ಮಾಡಿಕೊಂಡು ಕಂಕುಳಲ್ಲಿ ಜೋಳಿಗೆ ಧರಿಸ್ಕೊಂಡು ಮನ್ಮನೆಗೂ ಭಿಕ್ಷಾಟನೆ ಮಾಡ್ತಿದ್ದಾನಲ್ಲ ಈ ಅಂತ ಹೇಳಿ ಹೇಳ್ತಾನೆ. ಆಗ ಆ ವಿಪ್ರವನಿತೆ ಇದ್ಲಲ್ಲ ಅವಳು, ಅವಳಿಗೆ ಆಶ್ಚರ್ಯ ಆಗುತ್ತೆ. ಅವನ ಮಾತು ಕೇಳಿ, ಶಾಂಡಿಲ್ಯನ ಮಾತು ಕೇಳಿ ಆಶ್ಚರ್ಯ ಆಗುತ್ತೆ.
ಇದೇನಿದು, ಬಹಳ ಭಕ್ತಿಯಿಂದ ವಿನಯದಿಂದ ಮಹರ್ಷಿಗಳು ನಮಸ್ಕಾರ ಮಾಡಿ, ಮಹಾತ್ಮ, ಈ ಬಾಲಕ ಯಾರು, ಇವನ ಕಥೆ ಏನು, ನನಗೊಂದು ಸ್ವಲ್ಪ ಡೀಟೇಲಾಗಿ ಹೇಳಿ ಅಂತ ಕೇಳ್ಕೊಂಡಾಗ ಅವಳು ಹೇಳ್ತಾಳೆ, ನಾನು ಅರಣ್ಯದ ಕಾಡಿನಲ್ಲಿ ಬರ್ತಿರ್ಬೇಕಾದ್ರೆ ಇದು ಅಳ್ತಿತ್ತು, ಹಾಗಾಗಿ ಅದನ್ನು ತಂದು ಸಾಕಿದೆ ಅಂತಲೂ ಹೇಳ್ತಾಳೆ. ಶಾಂಡಿಲ್ ಅದು ಆ ದೇವಸ್ಥಾನದಲ್ಲೇ ಸಿಕ್ಕಿತ್ತಾನೆ ಇವರೆಲ್ಲ. ಸರಿ, ಶಾಂಡಿಲ್ಯನಿಗೆ ಬಹಳ ಬೇಜಾರು, ಪಾಪ ಅಯ್ಯೋ ಅನ್ಸುತ್ತೆ. ಆ ಮುನಿ ಸಮೂಹ ಎಲ್ಲ ಬಂದಿದ್ರಲ್ಲ, ಅವರೆಲ್ಲರೂ ಕೂತ್ಕೊಂಡು ಸರಿ, ಮಾಂಡವ್ಯ ಮುಂತಾದ ಮುನಿಗಳು ಇದ್ರಲ್ಲ, ಅವರೆಲ್ಲ ಈ ವಿಷಯ ಕೇಳ್ತಿರ್ತಾರೆ. ಆಗ ಆ ಬಾಲಕನ ಕುಲ, ಗೋತ್ರ, ಜನನ, ತಾಯಿ ತಂದೆ ವೃತ್ತ ಅಂತ ಎಲ್ಲವನ್ನ ತಿಳಿಸ್ತಾರೆ ಶಾಂಡಿಲ್ಯರು. ಆಗ ಆ ಬ್ರಾಹ್ಮಣಿ ಇದ್ಲಲ್ಲಳು, ದೇವ, ಯಾವ ಪಾಪದ ಫಲವಾಗಿ ಅವನ ತಾಯಿಯನ್ನು ಮೊಸಳೆ ನುಂಗಿತು, ಕಾರಣ ಏನು, ಹಿಂದಿನ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ನೋ ಈ ಬಾಲಕ, ಈಗ ಪಾಪ ಭಿಕ್ಷಾವೃತ್ತಿಯನ್ನು ಆಶ್ರಯಿಸಬೇಕಾಯಿತು. ಮಹಾತ್ಮ, ನೀನಾದರೂ ಕರುಣಾಮೃತ ರಾಶಿಯಾಗಿರ್ತಕ್ಕಂಥವನು, ದಿವ್ಯ ದೃಷ್ಟಿಯನ್ನು ಹೊಂದಿರತಕ್ಕಂಥವನು, ಎಲ್ಲವನ್ನ ತಿಳಿದಿರ್ತಕ್ಕಂಥ ನೀನು ನಮ್ಮಲ್ಲಿ ಕೃಪೆಯನ್ನು ತೋರಿ ಇವೆಲ್ಲವನ್ನು ಸವಿಸ್ತಾರವಾಗಿ ತಿಳಿಸ್ತೀಯಾ ಅಂತ ಕೇಳ್ಕೊಳ್ತಾರೆ. ಆಗ ಶಾಂಡಿಲ್ಯ ತನ್ನ ದಿವ್ಯ ದೃಷ್ಟಿಯಿಂದ ಎಲ್ಲವನ್ನ ಕೇಳಿಕೊಂಡು ಹೇಳ್ತಾನೆ, ಅಮ್ಮ, ಇವನ್ ತಂದೆ ಪಾಂಡ್ಯರಾಜನಾಗಿದ್ದ, ಪರಮೇಶ್ವರನ ಭಕ್ತನಾಗಿ ಪ್ರದೋಷ ಕಾಲದಲ್ಲಿ ಶಿವಪೂಜೆಯನ್ನು ಮಾಡ್ತಿದ್ದ. ಆದರೆ ಸಂಕಟ ಬಂದಾಗ ವೆಂಕಟರಮಣ ಅಂತಕ್ಕಂಥ ರೀತಿ ಕಷ್ಟ ಬಂದಾಗ ಮಾತ್ರವೇ ನಿಷ್ಠೆಯಿಂದ ಶಿವಪೂಜೆ ಮಾಡ್ತಿದ್ದ ಅವನು. ಆಯಿತಾ? ಸುಖ ಸವಲತ್ತುಗಳನ್ನು ಅನುಭವಿಸುವಾಗ ಮದಮತ್ತನಾಗಿ ದೈವಧ್ಯಾನನೇ ಮಾಡ್ತಿರ್ಲಿಲ್ಲ, ಅಜ್ಞಾನದಲ್ಲಿರ್ತಿದ್ದ. ಒಂದು ಸರ್ತಿ ಶತ್ರುರಾಜರು ಆಕ್ರಮಣ ಮಾಡೋಕ್ಕೆ ಬಂದಾಗ ಈ ರಾಜ ಶಿವಪೂಜೆಯನ್ನು ಭಕ್ತಿಯಿಂದ ಮಾಡ್ದ. ಶಿವನ ಕೃಪಾ ವಿಶೇಷದಿಂದ ಶತ್ರುರಾಜರನ್ನು ಸರಿಯಾಗಿ ಹೊಡೆದು ಓಡಿಸಿ ಅರಮನೆಗೆ ಬರ್ತಾನೆ. ಭಾಳ ವಿಜಯ ಗರ್ವದಿಂದ ಅವನು ಸೆರೆ ಸಿಕ್ಕ ರಾಜನ ತಲೆಯನ್ನು ಖಂಡಿಸಿಬಿಡ್ತಾನೆ. ದುರಹಂಕಾರದಿಂದ ಮೆರೀತಿರ್ತಾನೆ. ಅವನು ಅವತ್ತಿನ ಶಿವಪೂಜೆಯನ್ನು ಮಾಡಲಿಲ್ಲ. ಅಷ್ಟು ಅವನಿಗೆ ಆ ವಿಜಯನೇ ಅವನಿಗೆ ಗರ್ವವನ್ನು ತಂದುಬಿಡ್ತು. ಮೃಷ್ಟಾನ್ನ ಭೋಜನ ಮಾಡೋದು, ತರುಣೀಮಣಿಯರ ಸಾಂಗತ್ಯದ ಸುಖದ ಸುಪ್ಪತ್ತಿಗೆಯಲ್ಲಿ ಓಲಾಡ್ತಿದ್ದ. ಅವನ ಸಾಮರ್ಥ್ಯತೆ, ಬಲಶೌರ್ಯಗಳು ದಿನ ದಿನ ಕಡಿಮೆ ಆಗ್ತಾ ಹೋದ್ವು. ಭೋಗಾಸಕ್ತಿಯಲ್ಲಿ ತೊಡಗಿದ್ದ ಅವನು ರೋಗ ಪೀಡಿತನಾಗಿ ಸತ್ತು ಹೋಗ್ಬಿಡ್ತಾನೆ. ಹಿಂದಿನ ಜನ್ಮದಲ್ಲಿ ಶಿವಪೂಜೆಯನ್ನು ಬಿಟ್ಟ ಕಾರಣ ಹಿಂದಿನ ಜನ್ಮದಲ್ಲಿ ಸಾಮ್ರಾಜ್ಯವನ್ನು ಕಳೆದುಕೊಳ್ತಾನೆ ಅವನು. ಅಂದು ಸೆರೆ ಸಿಕ್ಕಿದ ರಾಜನ ತಲೆಯನ್ನು ಕತ್ತರಿಸಿದ್ದರಿಂದ ಇಂದು ಶತ್ರುರಾಜನ ಕೈನಲ್ಲಿರ್ತಕ್ಕಂಥ ಕತ್ತಿಗೆ ತನ್ನ ತಲೆಯನ್ನು ಅರ್ಪಿಸಬೇಕಾಗಿ ಬರುತ್ತೆ. ಈ ಬಾಲಕನು ಹಿಂದಿನ ಜನ್ಮದಲ್ಲಿ ಆ ರಾಜನಿಗೆ ಪುತ್ರನಾಗಿದ್ದ. ಒಂದು ದಿವಸ ಪ್ರದೋಷ ಕಾಲದಲ್ಲಿ ಶಿವಪೂಜೆ ಮಾಡಿದರು ಶಿವಭಕ್ತರನ್ನು ಆಹಾರದ ತೃಪ್ತಿಪಡಿಸಲಿಲ್ಲ. ತಾನು ಮಾತ್ರ ಮೃಷ್ಟಾನ್ನವನ್ನು ಉಂಡ್ತಾನೆ. ಆ ಕಾರಣದಿಂದ ಅಕಾಲದಲ್ಲಿ ಮರಣಕ್ಕೆ ಗುರಿಯಾದ. ಯಾರಿಗೂ ಭಿಕ್ಷೆ ನೀಡಿದ ಕಾರಣ ಅವನೀಗ ಭಿಕ್ಷಾವೃತ್ತಿಯನ್ನು ಈ ಮಗು ಅವಲಂಬಿಸಬೇಕಾಯಿತು.
ಇವನ ಅಮ್ಮ ಹಿಂದಿನ ಜನ್ಮದಲ್ಲಿ ತನ್ನ ಸವತಿಗೆ ಘೋರವಾಗಿರ್ತಕ್ಕಂಥ ವಿಷವನ್ನು ಅನ್ನದಲ್ಲಿ ಕಲಸಿಕೊಟ್ಟು ಸಾಯಿಸಿದ್ಲು. ಆ ಕಾರಣದಿಂದಲೇ ಇವಳು ಮೊಸಳೆಗೆ ಆಹಾರ ಆದ್ಲು. ಪರಮೇಶ್ವರನ ಪೂಜಿಸಿದ ಮೂರ್ಖರಿಗೆ ದಾರಿದ್ರ್ಯ, ದುಃಖ, ದೈನ್ಯತೆ ಬೆನ್ನಟ್ಟಿ ಪೀಡಿಸುತ್ತವೆ. ಶಿವಪೂಜಾ ಧುರಂಧರರಿಗೆ ಸಕಲ ಸಂಪತ್ತುಗಳು ಅಂಗೈಯಲ್ಲಿ ನೆಲ್ಲಿಕಾಯಿ ಅಂತ ಸುಲಭವಾಗಿ ಲಭ್ಯವಾಗುತ್ತವೆ ಅಂತ ಹೇಳ್ತಾನೆ. ಆಗ ಆ ವಿಪ್ರವನಿತೆಯೂ ಕೂಡ ಮತ್ತು ಅಲ್ಲಿ ನಡೆದಿರ್ತಕ್ಕಂತಹ ಎಲ್ಲ ಮುನಿ ಸಮೂಹವೂ ಕೂಡ ಶಿವಪೂಜಾ ವಿಧಾನವನ್ನು ತಿಳಿಸಬೇಕು ಅಂತ ಶಾಂಡಿಲ್ಯ ಮುನಿಯನ್ನು ಪ್ರಾರ್ಥನೆ ಮಾಡಿಕೊಳ್ತಾರೆ. ಆಗ ಶಾಂಡಿಲ್ಯ ಹೇಗೆ ಮಾಡೋದು ಶಿವಪೂಜಾ ವಿಧಾನ ಅಂತ ಹೇಳ್ತಾನೆ. ಶ್ರದ್ಧಾಭಕ್ತಿಯಿಂದ ಕೇಳುವಿರಿ ಕೇಳಿ, ಶುಕ್ಲ ಕೃಷ್ಣ ತ್ರಯೋದಶಿ ತಿಥಿಗಳಲ್ಲಿ ಹಗಲು ಉಪವಾಸ ಮಾಡಿ ಸೂರ್ಯನು ಅಸ್ತಮಿಸುವ ವೇಳೆಗೆ ಮುನ್ನವೇ ಸ್ನಾನ ಮಾಡಿ ಶುಭ್ರ ವಸ್ತ್ರಗಳನ್ನುಟ್ಟು ಸಂಧ್ಯಾವಂದನೆಗಳನ್ನೆಲ್ಲ ಮಾಡಿ ಚಿತ್ತದಲ್ಲಿ ಈಶ್ವರನ ಧ್ಯಾನ ಮಾಡ್ತಾ ಪವಿತ್ರವಾದ ಪ್ರದೇಶದಲ್ಲಿ ಗೋಮಯ ಹಾಗೂ ನೀರಿನಿಂದ ಶುದ್ಧಿ ಮಾಡಿ ಪಂಚವರ್ಣಗಳಿಂದ ರಂಗೋಲಿಯನ್ನು ಚಿತ್ರಿಸಬೇಕು. ಒಂದು ಮಂಟಪವನ್ನು ನಿರ್ಮಿಸಿ ಚಿಗುರಲೆಗಳಿಂದಲೂ ಫಲಪುಷ್ಪಗಳಿಂದಲೂ ಅಲಂಕರಿಸಬೇಕು. ನವರತ್ನ ಖಚಿತವಾಗಿರ್ತಕ್ಕಂತಹ ಸಿಂಹಾಸನವನ್ನು ಸಿದ್ಧ ಮಾಡಿ ಅಲ್ಲಿ ಶಿವಮೂರ್ತಿಯನ್ನು ಪ್ರತಿಷ್ಠಾಪಿಸಬೇಕು. ಗಂಧ, ಪುಷ್ಪ, ಅಕ್ಷತೆ, ಧೂಪ, ದೀಪಗಳ ಸಹಿತ ಸಮಸ್ತ ಪೂಜಾ ಪರಿಕರಗಳನ್ನು ಹತ್ತಿರ ಇಟ್ಕೊಂಡಿರಬೇಕು. ನಂತರ ವೇದೋಕ್ತ ಮಂತ್ರ ಪಠಣಗಳಿಂದ ಶಿವನನ್ನು ಆವಾಹನೆ ಮಾಡಿ ಆತ್ಮಶುದ್ಧಿಯಿಂದ ಶುದ್ಧಾಸನದಲ್ಲಿ ಕುಳಿತುಕೊಳ್ಬೇಕು. 3 ಸಲ ಪ್ರಾಣಾಯಾಮ ಮಾಡಿ ಕಲ್ಮಶಗಳನ್ನು, ಕಷ್ಟಕಾರ್ಪಣ್ಯಗಳನ್ನು, ಭವರೋಗ ರುಜಿನ ದುಃಖಗಳನ್ನು ನಿವಾರಣೆ ಮಾಡಿ ಜೀವನದಾದ್ಯಂತವೂ ಶುಭ ಪರಂಪರೆಯನ್ನು ಉಂಟು ಮಾಡಿ ಉಜ್ವಲ ಭವಿಷ್ಯವನ್ನು ನೀಡಿ ಸಕಲ ಸೌಭಾಗ್ಯಗಳನ್ನು ಹೊಂದುವಂತೆ ಮಾಡಿ ಶ್ರೇಯಸ್ಸನ್ನು ಪಡೆಯುವಂತೆ ಅನುಗ್ರಹಿಸುತ್ತಂದೇ ಅಂತ ಸಂಕಲ್ಪ ಮಾಡ್ಕೋಬೇಕು. ನಂತರ ಮನಸ್ಸು ಅರಳೋ ಹಾಗೆ ಬಹಳ ಭಕ್ತಿಯಿಂದ ವಿನಮ್ರತೆಯಿಂದ ಪೂಜೆಯನ್ನು ಸಲ್ಲಿಸಿ ಇಷ್ಟಾರ್ಥಗಳನ್ನು ನೆರವೇರಿಸುವಂತೆ ಪ್ರಾರ್ಥನೆ ಮಾಡಬೇಕು. ಮಹಾಗಣಪತಿ ಗುರುಸಮೇತನಾಗಿರ್ತಕ್ಕಂಥ ಸದಾಶಿವನನ್ನು ಆತ್ಮದಲ್ಲಿ ಪ್ರತಿಷ್ಠಾಪಿಸಬೇಕು. ನಂತರ ಸಿಂಹಾಸನದಲ್ಲಿ ಪ್ರತಿಷ್ಠಾಪಿಸಿರ್ತಕ್ಕಂತಹ ಈಶ್ವರನ ಮೂರ್ತಿಗೆ ನ್ಯಾಸಪೂರ್ವಕವಾಗಿ ಅಭಿಷೇಕ, ರುದ್ರಸೂಕ್ತಗಳಿಂದ ಷೋಡಶೋಪಚಾರ ಪೂಜೆ ಸಲ್ಲಿಸಬೇಕು. 16 ಉಪಚಾರಗಳೆಂದರೆ ಧ್ಯಾನ, ಆವಾಹನೆ, ಸಿಂಹಾಸನ, ಅರ್ಘ್ಯ, ಪಾದ್ಯ, ಆಚಮನ, ಅಭಿಷೇಕ, ವಸ್ತ್ರಯುಗ್ಮ, ಯಜ್ಞಸೂತ್ರ, ಗಂಧ, ಪುಷ್ಪಾಕ್ಷತೆ, ಧೂಪ, ದೀಪ, ಗೋಕ್ಷೀರದಿಂದ ಮಾಡಿರ್ತಕ್ಕಂಥ ತುಪ್ಪ, ಬೆಲ್ಲ, ಫಲಭಕ್ಷ್ಯ, ಭೋಜ್ಯ, ಪಾಯಸ ಮುಂತಾದ ನೈವೇದ್ಯ ತಾಂಬೂಲಗಳನ್ನು ಸಮರ್ಪಿಸಿ ನಿರ್ಮಲ ಮನಸ್ಸಿನಿಂದ ನೀರಾಜನ ಮಾಡಬೇಕು. ನಂತರ ಪುಷ್ಪವನ್ನು ಸಮರ್ಪಣೆ ಮಾಡಿ 3 ಪ್ರದಕ್ಷಿಣೆಗಳು, 5 ನಮಸ್ಕಾರಗಳನ್ನು ಮಾಡಿ ನಾಟ್ಯ ಗಾಯನಗಳಿಂದ ಸೇವೆ ಸಲ್ಲಿಸಬೇಕು. ಜಯ ಜಯ ನಿನಾದಗಳಿಂದ ಶಿವಶಂಕರನ ಸ್ತೋತ್ರ ಮಾಡಬೇಕು. ನಂತರ ಜಪ ಹೋಮಾದಿಗಳನ್ನು ಮಾಡಿ ಬ್ರಾಹ್ಮಣ ಸುವಾಸಿನಿಯರನ್ನು ಮೃಷ್ಟಾನ್ನ ಭೋಜನಗಳಿಂದ ತೃಪ್ತಿಗೊಳಿಸಿ ಭೂರಿ ದಕ್ಷಿಣೆಗಳನ್ನು ನೀಡಿ ಸತ್ಕರಿಸಬೇಕು. ಅತಿಥಿಗಳ ಊಟವಾದ ನಂತರ ಪ್ರಸಾದವನ್ನು ತಾನು ಭುಂಜಿಸಬೇಕು. ಇಂತಹ ಪವಿತ್ರವಾದ ಶಿವಾರ್ಚನೆಯಿಂದ ಸಕಲ ಸಂಪತ್ತುಗಳು, ಭಕ್ತಿ, ಜ್ಞಾನ, ವೈರಾಗ್ಯಗಳು ಲಭ್ಯವಾಗುತ್ತವೆ. ಪರಮೇಶ್ವರನನ್ನು ಪ್ರದೋಷ ಸಮಯದಲ್ಲಿ ಪೂಜಿಸಿದವರಿಗೆ ಆಯುಷ್ಯ, ಆರೋಗ್ಯ, ಪುತ್ರ ಪೌತ್ರರ ಅಭಿವೃದ್ಧಿಯಾಗಲಿ, ದಾರಿದ್ರ್ಯ ದುಃಖನಾಶ, ಶ್ರೀಯೋಗವು ಪ್ರಾಪ್ತವಾಗಿ ಅವನು ಇಚ್ಛಿಸಿರ್ತಕ್ಕಂತಹ ಕೋರಿಕೆಗಳೆಲ್ಲ ಈಡೇರುತ್ತೆ. ಇದು ಸತ್ಯ ಅಂತ ಶಾಂಡಿಲ್ಯ ಮಹರ್ಷಿ ನುಡಿದಾಗ ಅಲ್ಲಿದ್ದವರೆಲ್ಲರೂ ಕೂಡ ಸಂತೋಷವಾಗುತ್ತೆ, ಭಕ್ತಿ ಪರವಶರಾಗ್ತಾರೆ. ಆ ಬ್ರಾಹ್ಮಣ ವನಿತೆ ಹೇಳ್ತಾಳೆ, ಮುನಿವರ್ಯ, ನಿನ್ನ ಅನುಗ್ರಹ ಪಡೆದ ನಾನು ಕೃತಾರ್ಥಳಾದೆ. ದಾರಿದ್ರ್ಯ ದುಃಖಕ್ಷೇಕರವಾಗಿರ್ತಕ್ಕಂಥ ಈ ಮಹಾಮಂತ್ರವನ್ನು ನಮಗೆ ಉಪದೇಶ ಮಾಡು ತಂದೆ ಎಂದು ವಿನಂತಿಸ್ಕೊಳ್ತಾಳೆ. ಕೃಪಾಳುವಾದ ಶಾಂಡಿಲ್ಯ ಮುನಿ ಅವರಿಗೆ ಮಹೇಶ್ವರನ ಆರಾಧನೆ ಮಹಾಮಹಿಮಾನ್ವಿತನಾಗಿರ್ತಕ್ಕಂತಹ ಪಂಚಾಕ್ಷರಿ ಮಂತ್ರವನ್ನು ಅನುಗ್ರಹಿಸಿ ತನ್ನ ಆಶ್ರಮಕ್ಕೆ ಹೋಗಿ ತಪೋನಿರತನಾಗ್ತಾನೆ. ಈ ಮಹರ್ಷಿಯ ಮಹಿಮೆ ಪರಮಾದ್ಭುತ ಅಂತ ಎಲ್ರಿಗೂ ಜನಗಳಿಗೂ ತಿಳಿದುಕೊಂಡು ಭಾಳ ಸಂತೋಷದಿಂದ ಆ ಮುನಿಯನ್ನು ನೆನೆಸ್ಕೊಳ್ತಾರೆ. ಇವತ್ತಿಗೂ ಕೂಡ ಅವರು ಗೋತ್ರ ಪ್ರವರ್ತಕರಾಗಿರೋದ್ರಿಂದ ಎಲ್ಲರೂ ಎಲ್ಲರ ಮನಸ್ಸಿನಲ್ಲೂ ನೆನಪಿನಲ್ಲಿ ಉಳಿಯುವಂತೆ ಮಾಡಿದ್ದಾರೆ. ಧನ್ಯವಾದಗಳು.